ನಮಸ್ತೆ, ಕೃಷಿ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಒಂದು ಸಂಕಲ್ಪದ ಮೂಲಕ ಈ ಚಾನಲನ್ನು ಶುರು ಮಾಡಿದ್ದೇವೆ. ಚಿಕ್ಕ ಆಲೋಚನೆ ದೊಡ್ಡ ಬದಲಾವಣೆ ಎನ್ನುವಂತಹದ್ದು. ಇದಕ್ಕೆ ಬಹಳ ಮುಖ್ಯವಾದ್ದು ನಿಮ್ಮೆಲ್ಲರ ಸಹಕಾರ. ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಂತರ ಪಕ್ಕದಲ್ಲಿರುವ ಬೆಲ್ ಐಕನಲ್ಲಿ ಆಲ್ ನೋಟಿಫಿಕೇಷನ್ ಎನಬಲ್ ಮಾಡಿಕೊಳ್ಳಿ. ನಾನು ಹಾಕುವಂಥ ಮುಂದೆ ಹಾಕುವಂಥ ವಿಡಿಯೋದ ಪ್ರಥಮ ನೋಟಿಫಿಕೇಷನ್ ನಿಮಗೆ ಬಂದು ಬಿಡುತ್ತೆ. ಈ ರೀತಿ ಕೃಷಿಯಲ್ಲಿ ಮಾಡುವಾಗ ನಮಗೆ ಹಲವಾರು ವಿಧದ ಲಾಭಗಳು ಕೂಡ ಇದೆ, ಹಲವಾರು ಕಷ್ಟಗಳು ಕೂಡ ಇದೆ. ಅದು ಯಾವುದೇ ಕೃಷಿ ಆಗಿರ್ಬೋದು, ಬಾಳೆ ಆಗಿರ್ಬೋದು, ತೆಂಗು ಆಗಿರ್ಬೋದು, ಕಂಗು ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಕೃಷಿ ನಮಗೆ ಮೂಲವಾಗಿದೆ, ಎಲ್ಲದರಲ್ಲೂ ಮೂಲ ಕೃಷಿ. ಕೃಷಿ ಇದ್ದರೆ ನಾವು ನಮ್ಮ ಹೊಟ್ಟೆಯನ್ನು ತುಂಬಿಸ್ಬೋದು, ಇಲ್ಲದ್ರೆ ಯಾವುದೇ ಕೃತಕವಾಗಿ ನಾವು ಮಾಡಿದರೆ ಸಾಧ್ಯ ಇಲ್ಲ. ಆ ರೀತಿ ಕೃಷಿಯಲ್ಲಿ ಆಧುನಿಕ ಮೂಲಕ ನಾವು ನೋಡಿದಾಗ, ಆಧುನಿಕ ವಿಧಾನದ ಮೂಲಕ ನೋಡಿದರೆ ಹಲವಾರು ಬದಲಾವಣೆಗಳು ಆಗಿದೆ ಕೃಷಿಯಲ್ಲಿ. ಹೀಗೆ ಇವತ್ತು ನಾನು ಹೇಳಲಿಕ್ಕೆ ಹೊರಟಿರುವಂಥದ್ದು ತೆಂಗಿನಕಾಯಿ. ನಾವು ತೆಂಗಿನಕಾಯಿ ಆಗುವಂಥದ್ದು ತೆಂಗಿನ ಮರದಿಂದ ನಮಗೆಲ್ಲರಿಗೂ ಗೊತ್ತಿದೆ. ಆ ತೆಂಗಿನ ಮರ ಇವತ್ತು ಆಧುನಿಕವಲ್ಲಿ ನೋಡಿದಾಗ ತೆಂಗಿನ ಮರ ಬಹಳ ಚಿಕ್ಕ ತೆಂಗಿನ ಮರದಿಂದಲೂ ಕೂಡ ತೆಂಗಿನ ಕಾಯಿ ಆಗುತ್ತೆ. ಆ ಚಿಕ್ಕ ಮರದಿಂದಲೂ ಕೂಡ ಸಾಧ್ಯ ಆಗುತ್ತೆ ಇವತ್ತು. ಆದರೆ ಅಷ್ಟು ಬದಲಾವಣೆ ಆಗಿದೆ ಅಂತ. ಆದರೆ ನಮ್ಮ ಹಿಂದಿನ ಕಾಲದಲ್ಲಿ ನೋಡಿದಾಗ ಈಗಲೂ ಆ ಅದರ ಬಾಳ್ವಿಕೆ ಎಲ್ಲ ಇಪ್ಪತ್ತು ವರ್ಷಗಳ ಕಾಲ, ಎಷ್ಟೋ ವರ್ಷಗಳ ಕಾಲ ಜಾಸ್ತಿ ಇದೆ. ನಾನು ಹೇಳಿದಷ್ಟು ಎಷ್ಟೋ ವರ್ಷಗಳ ಕಾಲ ಬಾಳ್ವಿಕೆ ಇದೆ. ಆ ತೆಂಗಿನ ಮರಗಳ ಉದ್ದ ಎಷ್ಟು ಬೆಳೆದಿದೆ ಅಂತ ಕೇಳಿದರೆ, ಕಣ್ಣೆ ಕಣ್ಣಿನ ಎತ್ತರ, ನಮ್ಮ ಕಣ್ಣಿನ ದೃಷ್ಟಿಯಿಂದಲೂ ಎತ್ತರವಾಗಿ ತೆಂಗಿನ ಮರಗಳು ಬೆಳೆದಂತ ನಾವು ನೋಡಿರ್ಬೋದು. ಆದರೆ ಆ ತೆಂಗಿನ ಮರಗಳು ಕೆಲವೊಂದು ಹತ್ತು ಸೆನ್ಸ್ ಜಾಗದಲ್ಲಿ ತೆಂಗಿನ ಗಿಡಗಳಿದ್ದರೆ, ಅಥವಾ ಅವರು ಕೃಷಿಕರಂತಲ್ಲ, ನಮ್ಮ ಮನೆಯಲ್ಲಿರುವಂತಹ ನಾವು ಕೃಷಿ ನಮಗೊಂದು ಖರ್ಚಿಗೆ ಬೇಕಾಗಿ ತೆಂಗಿನ ಮರ ನಟ್ಟಿರ್ತೇವೆ. ಅದು ಬೆಳೆದು ಬೆಳೆದಾಗ ದೊಡ್ಡಾಗಿರುತ್ತದೆ. ನಮ್ಮ ಪಕ್ಕ ಪಕ್ಕ ಬೇರೆಯವರ ಕಂಪೌಂಡ್ ಇರುತ್ತೆ, ಅಥವಾ ಬೇರೆ ಏನೋ ತೊಂದರೆ ಆಗುತ್ತೆ, ಅಥವಾ ನಮ್ಮ ಮನೆಗೆ ಅದು ತೊಂದರೆ ಆಗಿಬಿಡುತ್ತೆ ಒಮ್ಮೆ ದೊಡ್ಡದಾದಾಗ. ಯಾಕಂದರೆ ಗಿಡ ನಾವು ನಟ್ಟಾಗ ಅದು ನೇರವಾಗಿರುತ್ತೆ. ಆನಂತರ ಅದು ಬೆಳೆದು ಬೆಳೆದು ಬೆಳೆದಾದಾಗ ಕೆಲವೊಮ್ಮೆ ನೇರವಾಗಿ ಹೋಗಿರ್ಬೋದು, ಆನಂತರ ಕೆಲವೊಮ್ಮೆ ಅದು ಮಾಲಿ ಹೋಗಿರ್ಬೋದು, ಅಥವಾ ಒಂದು ಒಂದು ಸೈಡಿಗೆ ಮಾತ್ರ ಹೋಗಿರ್ಬೋದು. ಈ ರೀತಿ ಹೋದಾಗ ತುಂಬ ಸಮಸ್ಯೆಗಳಾಗುತ್ತೆ. ನಮ್ಮ ನಮ್ಮ ಸ್ವಂತ ಮನೆಯಾಗಿರೋದು ನಮ್ಮ ಮನೆಗೆ ಹಂಚಿಗೆ ಅದು ತೆಂಗಿನಕಾಯಿ ಬಿದ್ದಾಗ ಸಮಸ್ಯೆ ಆಗುತ್ತೆ, ಅಥವಾ ಬೇರೆಯವರ ಕಂಪೌಂಡಿಗೆ ಮಾಲಿದಾಗ ಅದು ಅವರು ಸಮಸ್ಯೆ ಹೇಳ್ತಾರೆ, ನಮ್ಮ ಮನೆಗೆ ಬಿತ್ತು, ನಮ್ಮ ಅಂಗಳಕ್ಕೆ ಬಿತ್ತು, ನಮಗೆ ತೊಂದರೆ ಆಯಿತು, ಈ ರೀತಿ ಕಲಹಗಳು ಇತ್ಯಾದಿಗಳೆಲ್ಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನೆಲ್ಲ ತಡಿಲಿಕ್ಕೆ ಬೇಕಾಗಿ ಇವತ್ತೊಂದು ಸರಳ ವಿಧಾನದ ಮೂಲಕ ಅಥವಾ ಈ ರೀತಿ ಮಾಡುವಂಥ ವಿಧಾನವನ್ನು ನನಗೆ ಯಾವ ರೀತಿ ಅದನ್ನು ತಡೆಗಟ್ಟಬಹುದು ಅದನ್ನು ನಿಮಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈ ವಿಡಿಯೋವನ್ನು ನೀವು ತಪ್ಪದೆ ಕೊನೆಯ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೂ ನಾನು ಇಲ್ಲಿ ಆ ಮಾಡುವವರು ಮತ್ತು ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನಿಮಗೆ ಒದಗಿಸ್ತೇನೆ. ನಿಮಗೆ ಅವಶ್ಯಕತೆ ಇದ್ದಾಗ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಅವರ ಏನೆಲ್ಲ ಬೇಡಿಕೆ ನಿಮಗೆ ಇದೆ ಅದನ್ನು ಹೇಳಿದಾಗ ಅದಕ್ಕೆ ತಕ್ಕಂತೆ ಅವರು ನಿಮಗೆ ಅದನ್ನು ಸಹಕಾರಿ ಮಾಡಿ ಸರಿ ಮಾಡಿ ಕೊಡ್ತಾರೆ ನಿಮಗೆ. ನಾವು ಮುಂದೆ ನೋಡುವ ಯಾವ ರೀತಿ ಅವರು ಮಾಡ್ತಾರೆ.
ವಿಧಾನ. ಈ ರೀತಿಯ ವಿಧಾನವನ್ನು ನಾವು ಪೂರ್ತಿಯಾಗಿ ತಿಳಿಯಲು ಪ್ರಯತ್ನ ಮಾಡುವ. ಬನ್ನಿ ನೋಡೋಣ. ನೋಡಿ, ಯಾವುದೆಲ್ಲ ಇದಕ್ಕೆ ಉಪಯೋಗ ಮಾಡ್ತಾರೆ, ಹೇಗೆಲ್ಲ ಮಾಡ್ತಾರೆ ಅಂತ ನೋಡೋಣ. ನೋಡಿ, ಈಗ ಮೊದಲು ಅವರು ಸರಿಗೆ ತಗೊಂಡಿದ್ದಾರೆ. ಈ ಸರಿಗೆ ಒಳ್ಳೆಯ ಕಂಪನಿಯ ಒಂದು ಟಾಟಾ ಸ್ಟೀಲ್ ಕಂಪನಿಯ ಸರಿಗೆ ಆಗಿದೆ. ಯಾಕಂದರೆ ಈ ಕಂಪನಿ ಯಾಕೆ ಉಪಯೋಗ ಮಾಡೋದು ಅಂತ ಕೇಳಿದರೆ ಬಹಳ ಚೆನ್ನಾಗಿ ಡ್ಯೂರೇಬಲ್ ಆಗಿರುತ್ತೆ. ಅಂದರೆ ತುಂಬ ವರ್ಷಗಳ ಕಾಲ ಇದು ಬರುತ್ತೆ. ಮತ್ತು ಬೇರೆ ಬೇರೆಯವರು ಕಡಿಮೆ ಇದರಲ್ಲಿ ಮಾಡ್ತಾರೆ, ಆದರೆ ಚೆನ್ನಾಗಿ ಬರಲ್ಲ. ಇವರು ಮಾಡೋದು ಯಾವತ್ತೂ ಕೂಡ ಒಳ್ಳೆಯ ಸರಿಗೆ. ಅಂದರೆ ಕೆಲಸ ಮಾಡಿದರೆ ಸಾಲದ, ಕೆಲಸ ಮಾಡಿದರೆ ಯಾರು ಮಾಡಿದ ಅವನಿಗೆ ಅದರಿಂದ ಸಂತೋಷ ಆಗಬೇಕು, ಅವನಿಗೆ ತೊಂದರೆ ಆಗಬಾರ್ದು. ಮತ್ತು ಕೂಡ ಈ ರೀತಿಯ ಗಮನದಲ್ಲಿಟ್ಕೊಂಡು ಇವರು ಕೆಲಸ ಮಾಡ್ತಾರೆ. ಇದಕ್ಕೆ ಮೊದಲಾಗಿ ಅದಕ್ಕೆ ಸರಿಗೆ ಬೇಕು ನೋಡಿ. ಸರಿಗೆಯನ್ನು ತಯಾರು ಮಾಡ್ತಾ ಇದ್ದಾರೆ. ಅದಕ್ಕೆ ಏನೆಲ್ಲ ಬೇಕು ನೋಡಿ. ಇದೇ ತೆಂಗಿನ ಈಗ ಮರವನ್ನು ಎಳೆದು ಕಟ್ಟಬೇಕಾಗಿದೆ. ಯಾಕಂದರೆ ಅವರ ಮನೆ ಎರಡನೇ ಮಾಲಿಗೆ ಮನೆ ಮಾಡ್ತಾ ಇದ್ದಾರೆ ಇವತ್ತು ನಾವು ಹೋದಲ್ಲಿ. ಯಾಕೆ ಅವರಿಗೆ ಈ ತೆಂಗಿನ ಮರ ಇದೆ ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಇನ್ನು ಮೇಲೆ ಎರಡನೇ ಮಾಲಿಗೆ ಹೋದಾಗ ಎಲ್ಲ ಸನ್ಸೆಟ್ ಎಲ್ಲ ತಾಗುತ್ತೆ, ಅವರಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ತೆಂಗಿನ ಕ ಮರವನ್ನು ಕಡಿಲಿಕ್ಕೆ ಅವರು ಸಿದ್ಧ ಇಲ್ಲ ಮನೆಯ ಓನರ್. ಆದರೆ ಅವರನ್ನು ಕಟ್ಟಬೇಕು, ಯಾಕಂದರೆ ಅದೊಂದು ಕಲ್ಪ ವೃಕ್ಷ ಅಲ್ವಾ, ಅದನ್ನು ಕಡಿಯುವಂಥದ್ದು ಅದು ಮನಸ್ಸು ಬರಲ್ಲ ಯಾರಿಗೂ ಕೂಡ. ಅದಕ್ಕೆ ಬೇಕಾಗಿ ಅವರು ಅದನ್ನು ಎಳೆದು ಕಟ್ಟಬೇಕಂತ ಇವರಲ್ಲಿ ಹೇಳಿದರು. ಈಗ ಇವರು ಸರಿಗೆಯನ್ನೆಲ್ಲ ಹಾಕ್ತಾ ಇದ್ದಾರೆ ಅದರ ಮೇಲೆ, ಯಾಕಂದರೆ ಕರೆಂಟ್ ವೈರೆಲ್ಲ ಇರುತ್ತೆ, ಅದರ ಮೇಲೆಯಿಂದಾಗಿ ಹಾಕಬೇಕೀಗ. ಸ್ಟೀಲ್ ಸರಿಗೆಯಿಂದ ಈಗ ತೆಂಗಿನ ಬುಡದಲ್ಲಿ ಕೊಂಡೋಗ್ತಾ ಇದ್ದಾರೆ. ಯಾಕಂದರೆ ವೈರು ಇನ್ನು ಎಲ್ಲಿ ಕಟ್ಟಬೇಕು, ಮತ್ತು ಅದೀಗ ಇಲ್ಲಿಂದ ಈ ತೆಂಗಿನ ಮರಕ್ಕೆ ಕಟ್ಟಬೇಕಾದ್ದು, ಅದನ್ನು ಎಳೆದು ಕಟ್ಟಬೇಕಾದ್ದು ನೋಡಿ ತಯಾರು ಮಾಡ್ತಾ ಇದ್ದಾರೆ. ಇನ್ನು ಇದನ್ನು ಮೂಲ ಎಲ್ಲಿಗಾದರೂ ಬೇರೊಂದು ತೆಂಗಿನ ಮರ ಮರದ ಬುಡಕ್ಕೆ ಕಟ್ಟಬೇಕಾಗ್ತದೆ ನೋಡಿ, ತಯಾರು ಮಾಡ್ತಾ ಇದ್ದಾರೆ. ಅದಕ್ಕೆ ಪೈಪು ಬೇಕಾಗುತ್ತೆ, ಇತ್ಯಾದಿ ಎಲ್ಲ ಬೇಕಾಗುತ್ತೆ. ಸರಿಗೆಯ ಯಾವುದು ಕೂಡ ಅದು ಸುಂದಿರಬಾರ್ದು, ಬಹಳ ಜಾಗರೂಕತೆ ನೋಡಿ ಪೈಪ್ ಹಾಕ್ತಾ ಇದ್ದಾರೆ. ಈ ಪೈಪ್ ಹಾಕೋದು ಯಾಕಂತ ಕೇಳಿದರೆ ತುಂಬ ಬಿಗಿಯಾಗಿ ಮೇಲೆ ಹೋಗುತ್ತೆ ಈ ಸರಿಗೆ. ಸರಿಗೆ ಮೇಲೆ ಹೋದಾಗ ತುಂಬ ಬಿಗಿ ಆಗುತ್ತೆ. ಬಿಗಿ ಆದಾಗ ತೆಂಗಿನಕಾಯಿ ತೆಂಗಿನ ಮರಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತೇಳಿ ಒಂದು ಒಂದು ಪ್ರೊಟೆಕ್ಷನ್ ಆಗಿ ಈ ಸರಿಗೆಯನ್ನು ಇದು ಪೈಪನ್ನು, ಪ್ಲಾಸ್ಟಿಕ್ ಪೈಪನ್ನು ಹಾಕ್ತಾರೆ. ಈ ರೀತಿ ಕೆಲವರೆಲ್ಲ ಅದಕ್ಕೆ ಬೇರೆ ಏನೆಲ್ಲ ಮರ ತುಂಡೆಲ್ಲ ಹಾಕ್ತಾರೆ. ಆದರೆ ಮರ ತುಂಡು ಹಾಕಿದರೆ ಅದು ಚೆನ್ನಾಗಿ ನಿಲ್ಲಲ್ಲ ತುಂಬ ಸಮಯದ ಕಾಲ. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಇವರು ಅದು ಪೈಪನ್ನು ಪಿ ವಿ ಸಿ ನಾವು ಪೈಪ್ ಉಪಯೋಗ ಮಾಡ್ತೇವೆ ಅಂತ ಪೈಪ್ ಹಾಕಿ ನೋಡಿ. ಇದನ್ನೀಗ ಇದಕ್ಕೊಂದು ಲಾಕ್ ಮಾಡಬೇಕೀಗ ಲಾಕ್ ಮಾಡ್ತಾ ಇದ್ದಾರೆ ನೋಡಿ. ಈ ಲಾಕ್ ಮಾಡಿದರೆ ಈಗ ಮತ್ತೊಂದು ಇದು ಇನ್ನೊಂದು ಬುಡ, ಅದಕ್ಕೆ ಬುಡಕ್ಕೆ ಎಳೆದು ಕಟ್ಟಲಿಕ್ಕೆ ಅದನ್ನು ತಯಾರು ಮಾಡ್ತಾ ಇದ್ದಾರೆ. ಇಲ್ಲಿ ಇದೊಂದು ಚೈನ್ ಇದೆ ಪುಲ್ಲಿಂಗ್ ಮಾಡುವಂಥದ್ದು. ಈ ಚೈನ್ನ ಮೂಲಕ ಇನ್ನು ಎಳಿಬೇಕು, ಆ ದಾರವನ್ನು ಲಾಕ್ ಮಾಡಿ ಎಳಿಲಿಕ್ಕೆ ನೋಡುವ, ಅದನ್ನು ಮುಂದೆ ನೋಡುವ ನಾವು. ನೋಡಿ ಇವತ್ತು ತಯಾರು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಚೈನ್ ಎಲ್ಲ ಅದನ್ನು ಬಿಡಿಸಿ ಎಲ್ಲ ಈಗ ಎಲ್ಲ ತಯಾರು ಮಾಡ್ತಾ ಇದ್ದಾರೆ ನೋಡಿ ಯಾವ ರೀತಿ ತಯಾರು ಮಾಡ್ತಾ ಇದ್ದಾರೆ ಅಂತ.
ಎಳೆದು, ಯಾಕಂದರೆ ಅದು ಸರಿಯಾಗಿ ಬರಬೇಕು ಎಳೆಯುವಾಗ. ಎಲ್ಲಾದರೂ ಸಿಕ್ಕಿಬಿದ್ದರೆ ಮತ್ತೆ ಲಾಕ್ ಆದರೆ ಅಲ್ಲಿಗೆ ಜಾಮ್ ಆದರೆ ಮತ್ತೆ ತೊಂದರೆ ಆಗುತ್ತೆ ನೋಡಿ. ಅದನ್ನು ಎಳೆದು ಸರಿ ಮಾಡ್ತಾ ಇದ್ದಾರೆ ಇವರು. ಒಂದು ಲಾಕ್ ಎಲ್ಲ ಇದೆ ಅದಕ್ಕೆ. ಇದೆಲ್ಲ ಉಪಯೋಗ ಮಾಡ್ತಿರ್ಬೋದು ಬೇರೆ ಕಡೆ ಇಂಥದ್ದು ವಸ್ತು, ಆದರೆ ಇದನ್ನು ಈ ರೀತಿ ಕೂಡ ಉಪಯೋಗ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ನೋಡಿ. ಇವರು ಲಾಕ್ ಆಗಿದೆ ಇಲ್ಲಿ, ಚೆನ್ನಾಗಿ ಲಾಕ್ ಆಗಿದೆ ನೋಡಿ ಈ ರೀತಿ. ಈಗ ಇದು ತೆಂಗಿನ ಮರಕ್ಕೆ ಒಬ್ಬರು ಈಗ ಹತ್ತಾರೆ, ಹತ್ತಿ ಇದನ್ನು ನೋಡಿ ಇವರು ತಯಾರು ಮಾಡ್ತಾರೆ. ಅದೊಂದು ಹಗ್ಗ ಬೇಕು, ಅದು ಚಿಕ್ಕ, ಅದಕ್ಕೆ ಹಗ್ಗ ತಯಾರು ಮಾಡ್ತಾ ಇದ್ದಾರೆ ಇದು ಕಟ್ಟಲಿಕ್ಕೆ ನೋಡಿ. ಈ ರೀತಿ ತಯಾರು ಮಾಡ್ತಾ ಇದ್ದಾರೆ. ತಗೊಂಡ್ರು. ಈಗ ಇವರು ಆ ಹಗ್ಗವನ್ನು ತಕೊಂಡು ಮೇಲೆ ಹೋಗ್ತಾರೆ. ಈಗ ಇದನ್ನು ಮೇಲೆ ಮೇಲೆ ಜಾರಿಸ್ತಾ ಇದ್ದಾರೆ. ಕೆಳಗೆ ಈಗ ಕಟ್ಟುವುದು, ಕೆಳಗಡೆ ಯಾವುದೇ ಕಟ್ಟಲಿಕ್ಕಿಲ್ಲ. ಈಗ ಇದನ್ನು ಕಟ್ಟಿದ್ದನ್ನು ಈ ದಾರವನ್ನು ಮೇಲುಗಡೆ ಕೊಂಡೋಗ್ಬೇಕು ಈಗ ಸರಿಗೆಯನ್ನು. ನೋಡಿ ಇವರು ರೆಡಿ ಮಾಡ್ತಾ ಇದ್ದಾರೆ. ಇದು ನೋಡಿರ್ಬೋದು, ಮಾಮೂಲಿಯಾಗಿ ತೆಂಗಿನ ಮರಕ್ಕೆ ಹತ್ತುವವರು ಯಾರೈತೆ ಆ ರೀತಿಯಲ್ಲೇ ಹತ್ತುವುದು. ಆದರೆ ಜೊತೆ ಕೊಂಡೋಗುವಾಗ ಸಹ ಸರಿಗೆ ಲಾಕನ್ನು ಕೂಡ ಜೊತೆಗೆ ಮೇಲ್ಗಡೆ ಕೊಂಡೋಗುವುದು. ಅದು ಕನೆಕ್ಟೆಡ್ ಆಗಿರುತ್ತೆ ಕೆಳಗೆ ವೈರ್ ಅಥವಾ ಸ್ಟೀಲ್ ಏನು ಕಂಬಿ ನೋಡಿ, ಅದನ್ನು ಅವರು ಮೇಲೆ ಕೊಂಡೋಗ್ತಾರೆ ಈಗ. ಯಾಕಂದರೆ ಇದು ತುಂಬ ಅರ್ಧಕ್ಕೆ ಕಟ್ಟಿದರೆ ಅದು ಸರಿಯಾಗಿ ಬರಲ್ಲ. ಅದಕ್ಕೆ ಬೇಕಾಗಿ ಇವರು ತುದಿಯ ಸುಮಾರು ಎರಡು ಕೋಲ್ನಷ್ಟು ಅದನ್ನು ಬಿಟ್ಟು ಅದರ ನಂತರ ಕಟ್ತಾರೆ. ಯಾಕಂದರೆ ಚೆನ್ನಾಗಿ ಲಾಕ್ ಆಗಿ ನಿಲ್ತದೆ ಮತ್ತು ಚೆನ್ನಾಗಿ ಎಳೆದ್ರೆ ಬರ್ತದೆ. ಇದು ಯಾವುದು ಕೂಡ ಯಾಕಂದರೆ ಶಾಶ್ವತ ಅಲ್ಲ. ಇದು ಒಮ್ಮೆ ಕೆಲವರು ಎನಿಸ್ತಾರೆ, ಒಮ್ಮೆ ಕಟ್ಟಿಬಿಟ್ರೆ ಇದು ತೆಂಗಿನ ಅದು ಈ ಕಡೆ ಬಂದು ಬಿಡುತ್ತೆ ಅಂತ. ಏನೇ ಇಲ್ಲ, ಶಾಶ್ವತ ಏನಲ್ಲ. ಕೆಲವರೆಲ್ಲ ಇದನ್ನು ಹೇಳಿ ಶಾಶ್ವತ, ಇದು ಒಮ್ಮೆ ಹಾಕಿದರೆ ಇದು ಪರ್ಮನೆಂಟ್, ಅದು ಒಂದು ಕಡೆಗೆ ಬರುತ್ತೆ ಅಂಥದ್ದೇನಾಗಲ್ಲ. ಯಾವ ಕಡೆ ಇದ್ದರೆ ಆ ಕಡೆ ಇರುತ್ತೆ ಅದು. ಬಟ್ ಇದು ಇಷ್ಟೇ ಈ ಉಪಯೋಗ ಅಂತ ಕೇಳಿದರೆ ಎಳೆದು ಕಟ್ಟುವಂಥದ್ದಷ್ಟೇ. ಈಗ ಯಾವುದೇ ಒಂದು ಭಾರದ ಅಥವಾ ಯಾವುದೇ ಒಂದು ಗೆಲ್ಲನ್ನು ನೀವು ಎಳೆದು ಕಟ್ಟಿದರೆ ಸ್ವಲ್ಪ ಸಮಯ ನಿಲ್ಲುತ್ತೆ, ಗಲ್ ಆ ದಾರ ಮುರಿದ ಮೇಲೆ ಮತ್ತೆ ಕೆಳಗೆ ಬಂದು ಬಿಡುತ್ತೆ. ಆ ರೀತಿಯಲ್ಲೇ ಇದು. ಅದು ಸುಮ್ಮನೆ ಕೆಲವರು ಏನೆಲ್ಲ ಹೇಳ್ತಾರೆ. ಹಾಗೆ ನೋಡಿ, ಇಷ್ಟು ಅಂತರದಲ್ಲಿದೆ ನೋಡಿ ಟೆರೆಸ್. ಇದರಿಂದ ನೋಡಿ ಇವರು ಮೇಲೆ ಹೋಗಿದ್ದಾರೆ ಈಗ. ಎಷ್ಟು ಅಂತರ ಇದ್ದಾರೆ ನೋಡಿ. ಈಗ ಅವರು ಮೇಲೆ ಹೋಗಿದ್ದಾರೆ ನೋಡಿ, ಹೋಗ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಅವರಲ್ಲಿ ಸರಿಗೆ ಕೂಡ ಇದೆ, ಕಾಣ್ತಾ ಇದೆಯಲ್ಲ ನಿಮಗೆ, ಸರಿಗೆ ಕೂಡ ಇದೆ ನೋಡಿ. ನೋಡಿ ಈ ರೀತಿ ಅವರ ಮೇಲೆ ಹತ್ತಾ ಇದ್ದಾರೆ. ಈಗ ಹೋಗಿ ಅವರು ಲಾಕ್ ಮಾಡ್ಬೇಕು ಅದಕ್ಕೆ. ನೋಡಿ ಲಾಕ್ ಮಾಡ್ತಾರೆ, ಚೆನ್ನಾಗಿ ಲಾಕ್ ಮಾಡ್ತಾರೆ. ಆ ಲಾಕ್ ಗಟ್ಟಿಯಾಗಿ ಮಾಡ್ಬೇಕು, ಯಾಕಂದ್ರೆ ಎಲ್ಲಾದ್ರೂ ತೊಂದರೆ ಆಗ್ಬಾರ್ದು ಯಾರಿಗೂ. ಈ ರೀತಿ ಎಲ್ಲ ಗಮನದಲ್ಲಿಟ್ಕೊಂಡು ಇವ್ರು ಕೆಲಸ ಮಾಡ್ತಾರೆ. ಆ ತುಂಬಾ ತುಂಬಾ ಡೇಂಜರ್ ಆದ ಕೆಲಸ, ಯಾಕಂದ್ರೆ ಎಲ್ಲಾದ್ರೂ ಜಾರಿ ಇದ್ರೆ ಈ ರೀತಿ ತುಂಬಾ ಅದನ್ನು ಸೇಫ್ಟಿಯಲ್ಲಿ ಇಟ್ಕೊಂಡು ಕೆಲಸ ಮಾಡೋದು ಇವರೆಲ್ಲ. ಅದನ್ನು ಲಾಕ್ ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ.
ಈ ನಿಮಗೆ ಸರಿಗೆ ಕಾಣ್ತಾ ಇದೆಯಲ್ಲ, ಈ ಸರಿಗೆ ಇನ್ನೂ ಈ ಸರಿಗೆಯ ತುದಿ ಇದನ್ನು ಕೆಳಗಡೆಯನ್ನು ಯಾವುದೋ ಒಂದು ಯಾವುದಾದ್ರೂ ಒಂದು ತೆಂಗಿನ ಬುಡಕ್ಕೆ ಅದಕ್ಕೆ ಕಟ್ಟುವಂತ, ಯಾಕಂದ್ರೆ ತೆಂಗಿನ ಬುಡ ಯಾವತ್ತೂ ತುಂಬ ಗಟ್ಟಿಯಾಗಿರುತ್ತೆ. ನೋಡಿ, ಅವರು ಲಾಕ್ ಮಾಡ್ತಾ ಇದ್ದಾರೆ, ಗಟ್ಟಿಯಾಗಿರುತ್ತೆ. ಈ ರೀತಿ ನೋಡಿ ಲಾಕ್ ಮಾಡ್ತಾ ಇದ್ದಾರೆ. ಇನ್ನೂ ಆಗಲಿಲ್ಲ, ಯಾಕಂದ್ರೆ ಅಷ್ಟು ಒತ್ತಿದೆ ಅಲ್ಲಿ ಕೆಲಸ, ಯಾಕಂದ್ರೆ ಅದು ಮಾಡಲೇಬೇಕು, ತುಂಬ ಗಟ್ಟಿಯಾಗಿ ಇರಲೇಬೇಕು ಅದು. ಯಾಕಂದರೆ ಆ ಮನೆಯ ಇನ್ನೂ ನಿರ್ಮಾಣ ಆಗಬೇಕಾದರೆ ಈ ತೆಂಗಿನ ಇದನ್ನು ಎಲ್ಲದೂ ಕಟ್ಟಲೇಬೇಕಾಗುತ್ತೆ ಅವರಿಗೆ, ಅಷ್ಟು ಇಂಪಾರ್ಟೆಂಟ್ ಆದ್ದು. ಇನ್ನೂ ಆಗಲಿಲ್ಲ ಅವರಿಗೆ ನೋಡಿ, ಅಷ್ಟು ಒತ್ತಿದೆ. ಲಾಕ್ ಮಾಡಿ ಅದನ್ನು ಚೆನ್ನಾಗಿ ಕಟ್ಟಬೇಕು, ಅದಕ್ಕೆ ಬೆ ಆ ಪೈಪನ್ನು ಸರಿಯಾಗಿ ಸೆಟ್ ಮಾಡಬೇಕು ಅದನ್ನು. ನೋಡಿ ಈಗ ಆಗಿದೆ, ಈಗ ಲಾಕ್ ಆಗಿ ಇಲ್ಲಿ ಬಂದು ಈಗ ಸರಿಗೆ ಇವರು ಬಿಡಿಸ್ತಾ ಇದ್ದಾರೆ. ಇದನ್ನು ಪೂರ್ತಿಯಾಗಿ ಬಿಡಿಸಿ ಆ ಕಡೆ ಕೊಂಡೋಗಬೇಕು, ತಯಾರು ಮಾಡ್ತಾ ಇದ್ದಾರೆ ನೋಡಿ. ಸರಿಗೆ ನೋಡಿ ಮನೆಯ ಪಕ್ಕದಿಂದಲೇ ಹೋಗುತ್ತೆ ಈ ಸರಿಗೆ. ಅಷ್ಟು ಲೋಡಲ್ಲಿ ಈ ಸರಿಗೆ, ಹಾಗಾದ್ರೆ ಎಷ್ಟು ಗಟ್ಟಿಯ ಸರಿಗೆ ಬೇಕಂತ ನೀವೇ ಆಲೋಚನೆ ಮಾಡ್ಕೊಳ್ಳಿ. ಸಾಧಾರಣದೊಂದು ಸರಿಗೆ ಹಾಕಿದ್ರೆ ನಿಲ್ಲಬಹುದಾ? ಈ ತೆಂಗಿನ ಮರವನ್ನು ಹಿಡ್ಕೊಂಡು ನಿಲ್ಲಬಹುದಾ ನೋಡಿ. ಒಳ್ಳೆಯ ಕಂಪನಿಯಿಂದ ಸ್ಟೀಲ್, ಟಾಟಾ ಸ್ಟೀಲ್ ಇಂಥದ್ದೆಲ್ಲ ಹಾಕಿದರೆ ಮಾತ್ರ ನಿಲ್ಲಲಿಕ್ಕೆ ಸಾಧ್ಯ ಇದೆ ನೋಡಿ. ಈ ರೀತಿ ಬಾಗಿತ್ತು ನೋಡಿ, ಎಷ್ಟು ಬಾಗಿದೆ ನೋಡಿ. ನೋಡಿ ಆ ನಿಮಗೆ ಆ ಸ ಕಬ್ಬಿಣದ ಇದು ಕಾಣಬಹುದಲ್ಲ, ಅಷ್ಟು ಬಾಗಿತ್ತು ನೋಡಿ. ಈಗ ಈಗ ಕೆಳಗಡೆ ಒಂದು ತೆಂಗಿನ ಬುಡದಲ್ಲಿಗೆ ಸರಿಗೆಯನ್ನು ಇದು ಮಾಡ್ತೀವಿ. ಇವರು ಎಳೀತಾ ಇದ್ದಾರೆ, ಮೇಲೆ ಕಟ್ಟಿ ಆಯಿತು, ಕೆಳಗಡೆ ಎಳೀತಾ ಇದ್ದಾರೆ. ಇನ್ನು ಮೇಲ್ಗಡೆ ಕೆಲಸ ಆಯಿತು, ಹತ್ತಿ ಮಾಡುವಂಥ ಕೆಲಸ ಆಯಿತು, ಇನ್ನು ಹತ್ಲಿಕ್ಕಿಲ್ಲ. ಇನ್ನು ಕೆಳಗಡೆ ಇರುವಂಥ ಕೆಲಸ, ಇನ್ನು ಕೆಳಗಡೆ ತುಂಬ ಕೆಲಸ ಇದೆ ಇನ್ನು. ಈಗ ಇಲ್ಲಿ ನೋಡಿ ತಯಾರು ಮಾಡ್ತಾ ಇದ್ದಾರೆ ಇವರು. ಈ ಇದು ಹೋಗಿದೆ ಮೇಲ್ಗಡೆ, ಇದನ್ನೀಗ ಒಂದು ತೆಂಗಿನ ಬುಡಕ್ಕೆ ಎಳೆದು ಕಟ್ಟಬೇಕಾಗಿದೆ, ಅದಕ್ಕೆ ತಯಾರು ಮಾಡ್ತಾ ಇದ್ದಾರೆ ಕೆಳಗಡೆ. ನೋಡಿ ನಾನು ಹೋಗ್ತಾ ಇದ್ದೇನೆ, ನೋಡುವ ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ನೋಡುವ. ನೋಡಿ ಇಲ್ಲಿ ಈಗ ಲಾಕ್ ಇದೆ ನೋಡಿ, ಲಾಕ್ ತಯಾರು ಮಾಡಿದೆ. ಅದಕ್ಕೆ ಒಂದು ಹಗ್ಗ ಇದೆ, ಹಗ್ಗದಲ್ಲಿ ಸುತ್ತಿ ಲಾಕ್ ಮಾಡ್ಲಿಕ್ಕೆ ಆ ಲಾಕ್ ಇದು ನಿಲ್ಲಬೇಕಲ್ಲ, ಚೈನ್ ಪುಲ್ಲಿಂಗ್ ಚೈನ್ ಅಲ್ಲಿ ಹೋಗಿ ಏನು ಕ್ರೈನ್ ಅಂತ ನಾವು ಹೇಳ್ತೇವಲ್ಲ, ಅದು ಈಗ ಒಂದು ಹಗ್ಗದ ಮೂಲಕ ಅದನ್ನು ಲಾಕ್ ಮಾಡ್ಬೇಕು, ಎಳಿಲಿಕ್ಕೆ ಅದರ ಮೂಲಕ ಎಳೆಯುವಂಥದ್ದು. ನೋಡಿ ಈಗ ಲಾಕ್ ಮಾಡ್ತಾ ಇದ್ದಾರೆ ಇವರು ಅದನ್ನು. ನೋಡಿ ಈ ರೀತಿ ಲಾಕ್ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ಲಾಕ್ ಮಾಡಬೇಕು, ಅದು ಹಗ್ಗವನ್ನು ಬಿಡಿಸಿ ಲಾಕ್ ಮಾಡುವಂತ ನೋಡಿ. ಈಗ ಮೂರು ಸುತ್ತಿನ ಹಗ್ಗ ಆದರೆ ದಪ್ಪದ್ದು, ಅದರ ಒಂದು ಸುತ್ತನ್ನು ಬಿಡಿಸಿ ಅದರಲ್ಲಿ ಲಾಕ್ ಮಾಡುವಂಥದ್ದು. ಅದು ಮತ್ತೆ ಆ ಲಾಕ್ ಬಿಡುವುದೇ ಇಲ್ಲ ಹಗ್ಗದಿಂದ, ಏನ ಜಾರುವುದಿಲ್ಲ ಅದು ನೋಡಿ. ಆ ರೀತಿ ತಿರುಗಿಸ್ಬೇಕಾಗತ್ತೆ. ರೆಡಿ ಮಾಡ್ತಾ ಇದ್ದಾರೆ. ಏನೋ ನಾನು ಹೇಳಿದ್ನಲ್ಲ, ಪುಲ್ಲಿಂಗ್ ಚೈನ್ ಅಥವಾ ಕ್ರೈನ್ ಅಂತ ನಾವು ಹೇಳ್ತೇವೆ, ಅದರಲ್ಲಿ ಲಾಕ್ ಮಾಡಬೇಕು ಅದನ್ನೀಗ ನೋಡಿ. ಈಗ ಡಬಲ್ ಲಾಕ್ ಮಾಡಬೇಕು ಅದನ್ನು. ಬಹಳ ಜಾಗರೂಕತೆಯಿಂದ ಮಾಡಬೇಕಾದ ಕೆಲಸ. ಯಾರೋ ಒಬ್ಬರು ಮಾಡಿ ಹೋದರೆ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ಇವರು ಚೆನ್ನಾಗಿ ಮಾಡ್ತಾರೆ ನೋಡಿ ಈ ರೀತಿ. ಯಾಕಂದರೆ ತೆಂಗು ನಾವು ಬೆಳೆಸ್ಬೋದು, ತೆಂಗಿಂದ ಬೆಳೆಸಿದ ಮೇಲೆ ಮಾಡಲೇಬೇಕಾದಂಥ ಅದನ್ನು ಜಾಗೃತ ಮಾಡೋದು ನಮ್ಮ ಕೆಲಸ. ನೋಡಿ ಲಾಕ್ ಹಾಕಿದರು ನೋಡಿ, ಈಗ ಲಾಕ್ ಆಯಿತು. ಈಗ ಎಷ್ಟು ಈಗ ಲಾಕ್ ಆಯಿತಾ, ಟೈಟ್ ಆಗಿದೆ ನೋಡಿ. ಈಗ ಆ ಚೈನಿಂದ ಎಳೀತಾ ಟೈಟ್ ಮಾಡ್ತಾ ಹೋಗುವಂಥದ್ದು ನೋಡಿ, ಟೈಟ್ ಮಾಡ್ತಾ ಹೋಗ್ತಾರೆ. ಇನ್ನು ಆಗಿಲ್ಲ, ಇನ್ನು ಕೂಡ ಟೈ ಕೆಲಸ ಇದೆ ಅದರಲ್ಲಿ. ಈಗ ಸರಿಯಾಗಿ ಲಾಕ್ ಬೀಳಬೇಕು, ಎಲ್ಲಾದರೂ ಜಾರಿದ್ರೆ ಮತ್ತೆ ತೊಂದರೆ ಆಗುತ್ತೆ. ಅದಕ್ಕೆ ನೋಡಿ ಟೈಟ್ ಮಾಡೋದು, ಎಳಿತಾ ಎಳಿತಾ ಟೈಟ್ ಮಾಡೋದು ನೋಡಿ. ಇನ್ನು ಟೈಟ್ ಆಯಿತು, ಟೈಟ್ ಆಯಿತು, ಟೈಟ್ ಆಯಿತು, ಇನ್ನು ಟೈಟ್ ಆಗ್ತಾ ಇದೆ ನೋಡಿ. ಟೈಟ್ ಮಾಡ್ತಾ ಹೋಗಬೇಕು. ನಾನು ಹೇಳಿದ್ನಲ್ಲ, ಒಂದು ಮತ್ತೊಂದು ತೆಂಗಿನ ಬುಡದ ನೋಡಿ ಎಷ್ಟು ಗ್ಯಾಪ್ ಬೀಳ್ತಾ ನೋಡಿ. ಈಗ ಹಾಗೆ ಎಷ್ಟಿತ್ತು ಹತ್ತಿರ ಇತ್ತು ನೋಡಿ, ಇಷ್ಟ ಗ್ಯಾಪ್ ಬಿಡ್ತಾ ಇದೆ. ಹಾಂ, ಇನ್ನು ಇನ್ನು ಬೆಂಡಾಗ್ತಾ ಇದೆ. ಯಾಕಂದರೆ ನೋಡಿ ಅಷ್ಟು ಅಂತರ ಬಂತು ನೋಡಿ. ಈಗ ಅವರಿಗೆ ಮನೆ ನಿರ್ಮಾಣ ಮಾಡಲಿಕ್ಕೆ ಸಹಕಾರಿಯಾದಷ್ಟು ಜಾಗ ಆಗಿದೆ ನೋಡಿ. ಒಂದು ತೆಂಗಿನಕಾಯಿ ತೆಂಗಿನ ಮರವನ್ನು ನಾವು ಕಡಿದ್ರೆ ಎಷ್ಟು ನಮಗೆ ಬೇಸರ ಆಗ್ಬೋದು. ಅಲ್ಲಿ ಈ ರೀತಿ ಮಾಡಿದರೆ ನಮಗೆ ಎಷ್ಟು ಉಪಕಾರ ಇದೆ ನೋಡಿ ಅಂತೆ. ಎಷ್ಟೋ ಸ್ವಲ್ಪ ಖರ್ಚಲ್ಲಿ ನಮಗೆ ಸರಳವಾಗಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಇವರ ಕಾಂಟ್ಯಾಕ್ಟ್ ನಂಬರ್ ನಾನು ಕೆಳಗಡೆ ಹಾಕಿರ್ತೇನೆ, ನೀವು ಡಿಸ್ಕ್ರಿಪ್ಷನ್ ಇದರಲ್ಲಿ ವಿಡಿಯೋದಲ್ಲಿ ಪಕ್ಕದಲ್ಲಿ ಹಾಕಿರ್ತೇನೆ ಅಥವಾ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೇನೆ. ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮಾಡಿ ಅದನ್ನು ಈ ರೀತಿ ನಿಮಗೂ ಕೂಡ ಒಂದು ಸಹಕಾರಿ ಆಗ್ಬೋದು ಅಂತ ಹೇಳುವ ದೃಷ್ಟಿಯಿಂದ ನಾನು ವಿಡಿಯೋವನ್ನು ಮಾಡಿದ್ದೇನೆ ನೋಡಿ. ಈ ರೀತಿ ಎಷ್ಟು ಗ್ಯಾಪ್ ಆಯ್ತು ನೋಡಿ. ಈಗ ಸನ್ಸೈಡ್ ತಾಗುವಷ್ಟು ಇಲ್ಲ, ಸನ್ಸೈಡಿಗೂ ಇನ್ನು ಏನು ತೊಂದರೆ ಆಗದ ರೀತಿಯಲ್ಲಿ ಮನೆಯನ್ನು ಅದು ಎರಡು ತಟ್ಟಿನ ಮಾಡಿ ಮನೆ ಅವರು ಮಾಡುವಂಥದ್ದು. ಅದಕ್ಕೆ ಬೇಕಾಗಿ ಅವರು ಹೇಳಿದ್ದು ನಮಗೆ ಸ್ವಲ್ಪ ಇನ್ನೂ ಹೋಗಬೇಕಂತ ಹೇಳಿದರು. ಮತ್ತೆ ಅದನ್ನು ಸರಿಯಾಗಿ ನೋಡಿ ಇಷ್ಟು ಆಯಿತು ನೋಡಿ. ಈಗ ಎಷ್ಟು ಚೆಂದಾಗಿ ಆಗಿದೆ ನೋಡಿ, ಎಷ್ಟು ಅಂತರ ಆಯ್ತಲ್ಲ. ಹೇಗಿತ್ತು ಮೊದಲು ನಿಮ್ಗೆ ಗೊತ್ತಿರ್ಬೋದು, ಹೇಗೆ ತುಂಬ ಹತ್ತಿರವಾಗಿತ್ತು, ಇಷ್ಟು ಅಂತರ ಆಯಿತು ನೋಡಿ. ನೋಡಿ ಎಷ್ಟು ತುಂಬ ಲೋಡಲ್ಲಿ ಆ ಸರಿಗೆಯಲ್ಲಿ ಸರಿಗೆ ಅಷ್ಟು ಒಳ್ಳೆ ಕಂಪನಿಯ ಸರಿಗೆ ಆಗಿದ್ದರಿಂದಾಗಿ ಅಷ್ಟು ಬಾಳ್ವಿಕೆಯಲ್ಲಿ ನಿಲ್ಲಬಹುದು. ಮತ್ತು ನಾವು ಅದನ್ನು ಹೇಗೆ ಕಟ್ಟುವುದು ಅದರ ಮುಖಾಂತರ ಎಲ್ಲ ಇದೆ. ಒಟ್ರಾಸಿ ಕಟ್ಟಿದರೆ ಅದು ಚೆನ್ನಾಗಿ ಬರಲ್ಲ ನೋಡಿ. ಇವರಿಗೆ ಈಗ ಸರಿಗೆಯನ್ನು ಇನ್ನು ಕಟ್ ಮಾಡ್ತಾರೆ ನೋಡಿ. ನೋಡಿ ಕಟ್ ಮಾಡ್ತಾರೆ, ಅದಷ್ಟು ಜಾಗ ಸಾಕು. ಇನ್ನು ಆ ಸರಿಗೆಯನ್ನು ಕಟ್ ಮಾಡ್ತಾರೆ.
ಕಟ್ ಮಾಡಿ ಅದನ್ನು ಮುಂದೆ ಇನ್ನು ಮತ್ತೆ ಲಾಕ್ ಮಾಡಬೇಕು. ಈ ಲಾಕ್ ಮಾಡುವಾಗ ಅವರು ಅದಕ್ಕೆ ಕೆಲವರು ಮರದ ತುಂಡುಗಳನ್ನು ಇಡ್ತಾರೆ ಸುತ್ತಲೂ, ಯಾಕಂದರೆ ತೆಂಗಿನ ಈ ಮತ್ತೊಂದು ಬುಡಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ. ಆದರೆ ಇವರು ಚಪ್ಪಲಿ ಇಡ್ತಾರೆ, ಯಾಕೆ ಚಪ್ಪಲಿ ಹಳೆಯ ಚಪ್ಪಲಿಯಲ್ಲಿ ಇರುತ್ತೆ, ರಬ್ಬರ್ ಚಪ್ಪಲಿ ಇದೆಲ್ಲ ಅದನ್ನು ಇಡ್ತಾರೆ. ಅದು ಇಟ್ಟಾಗ ಯಾವುದೇ ತೊಂದರೆ ನೋಡಿ ಅವರು ಚಪ್ಪಲಿ ಇಡ್ತಾ ಇದ್ದಾರೆ. ಯಾಕಂದರೆ ಮರ ಅದು ತುಂಡಿಟ್ಟರೆ ಅದು ಏನು ಸ್ವಲ್ಪ ಸಮಯ ನೀರೆಲ್ಲ ಬಿದ್ದು ಅದು ಇದಾಗಿರ್ಬೋದು, ಹೋಗ್ಬೋದು. ಆದರೆ ಇದು ಚಪ್ಪಲಿ ಏನಾಗಲ್ಲ, ಎಷ್ಟು ಸಮಯ ಆದರೂ ಕೂಡ ಗಟ್ಟಿಯಾಗಿ ನಿಲ್ಲುತ್ತೆ. ಒಳ್ಳೆ ರಬ್ಬರ್ ಚಪ್ಪಲನ್ನು ಇಟ್ಕೊಂಡು ಸೆಲೆಕ್ಟ್ ಮಾಡಿ ಹಾಕ್ತಾರೆ ನೋಡಿ. ಈ ರೀತಿ ಇಟ್ಟು ಈಗ ಇದಕ್ಕೆ ಇನ್ನು ಲಾಕ್ ಮಾಡುವಂಥದ್ದು ಒಂದು ನೋಡಿ, ಒಳ್ಳೆಯ ಲಾಕ್ ಮಾಡಿದಾಗ ಇಲ್ಲಿ ಗಟ್ಟಿಯಾಗಿ ಹೋಗುತ್ತೆ ಅದು, ಮತ್ತೆ ಅದು ಪರ್ಮನೆಂಟ್ ಆಗಿ ನಿಲ್ಲುತ್ತೆ. ಆದರೆ ಮೊದಲಾಗಿ ಹೇಳ್ತಾರೆ ಯಾವುದೇ ಇದು ಪರ್ಮನೆಂಟ್ ಆಗಿ ತೆಂಗು ಆ ಆ ರೀತಿಯಲ್ಲಿ ನಿಲ್ಲ, ನಿಮ್ಮ ಕಟ್ಟ ಅದು ಯಾವುದು ಕಟ್ಟುವಂಥ ಇದು ಉಂಟಲ್ಲ ಸರಿಗೆ, ಆ ಸರಿಗೆ ಎಷ್ಟು ಸಮಯ ಬಾಳುವಿಕೆ ಇದೆ ಆ ಬಾಳುವಿಕೆ ಆಧಾರದಲ್ಲಿ ಇರುತ್ತೆ ಅಂತ. ಯಾಕಂದರೆ ಯಾವುದು ಯಾವತ್ತೂ ಕೂಡ ಒಮ್ಮೆ ಬೆಳೆದ ತೆಂಗಿನ ಮರ ಯಾವತ್ತೂ ಕೂಡ ಅದನ್ನು ಸರಿಯಾಗಿ ನಿಲ್ಲಿಸಲಿಕ್ಕೆ ನಮಗೆ ಅದು ಯಾವ ಹೇಗೆ ಹೋಗುತ್ತೆ, ದೇವರ ಹೇಗೆ ಅದನ್ನು ಇದು ಮಾಡಿದ್ದಾರೆ ಅದೇ ದೃಷ್ಟಿಯಲ್ಲಿ ಅದು ಹೋಗುತ್ತೆ. ನಾವು ಇದನ್ನು ಒಂದು ಬೇರೊಂದು ಫೋರ್ಸಿನ ಮೂಲಕ ಅದನ್ನು ಉಪಯೋಗ ಮಾಡಿ ನಮಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡೋದು. ನೋಡಿ, ಈ ರೀತಿ ಕಟ್ತಾ ಇದ್ದಾರೆ. ಇದಾಗ ಅದಕ್ಕೆ ಚೆನ್ನಾಗಿ ಲಾಕ್ ಮಾಡಬೇಕು. ಈಗ ಲಾಕ್ ಮಾಡ್ತಾ ಇದ್ದಾರೆ ಅವರು. ಈಗ ಚೈನ್ ಇದೆ ಅಲ್ಲ, ಪುಲ್ಲಿಂಗ್ ಚೈನ್ ಏನೋ ಇದೆ ಅಲ್ಲ, ಅದನ್ನು ತೆಗಿಬೇಕು ಅಲ್ಲಿಂದ. ಆ ದಾರವನ್ನೆಲ್ಲ ತೆಗಿಲಿಕ್ಕಿದೆ. ಈಗ ಮೊದಲು ಮುಂದಲು ಲಾಕ್ ಮಾಡಬೇಕು. ಲಾಕ್ ಮಾಡಿ ಆನಂತರ ತೆಗೆಯುವಂಥದ್ದು. ನೋಡಿ, ಈ ರೀತಿ ಲಾಕ್ ಆಯಿತಾ? ಇನ್ನೂ ಕೂಡ ಲಾಕ್ ಆಗಲಿಲ್ಲ, ಲಾಕ್ ಮಾಡ್ತಾ ಇದ್ದಾರೆ. ಅದನ್ನು ಚೆನ್ನಾಗಿ ಲಾಕ್ ಮಾಡಬೇಕು. ನೋಡಿ, ಅದನ್ನು ಬೇರೊಂದು ಉಪಕರಣ ಅವರು ಅವರಲ್ಲಿ ಉಂಟು, ಬಟ್ ಅವತ್ತು ಅದನ್ನು ತರದಿಂದ ಅವರು ಕಟ್ಟಿಂಗ್ ಪ್ಲೇಯರಲ್ಲೇ ಅದನ್ನು ಸರಿ ಮಾಡಬೇಕಾಗಿ ಬಂದು, ಅಂದ್ರೆ ಸ್ವಲ್ಪ ದೂರ ಇತ್ತು ಅವರ ಮನೆಯಿಂದ ಹೋಗುವಾಗ, ಅದಕ್ಕೆ ಬೇಕಾದವರು ಅದನ್ನೇ ಉಪಯೋಗ ಮಾಡ್ತಾ ಇದ್ದಾರೆ ಕಟ್ಟಿಂಗ್ ಪ್ಲೇಯರನ್ನು. ಇಲ್ಲಾಂದರೆ ಅವರಿಗೆ ಅದಕ್ಕೆ ಒಂದು ಉಪಕರಣ ಇದೆ, ಅದನ್ನು ಲಾಕ್ ಮಾಡಲಿಕ್ಕೆ ಬೇಕಾಗಿ. ನೋಡಿ, ಲಾಕ್ ಮಾಡ್ತಾ ಇದ್ದಾರೆ. ಮೊದಲು ಲಾಕ್ ಮಾಡಬೇಕು, ಯಾಕಂದರೆ ಆನಂತರ ಬಿಟ್ಟಾಗ ಅಷ್ಟು ಫೋರ್ಸ್ ಇರುತ್ತೆ ಅದಕ್ಕೆ, ಆ ದಾರಕ್ಕೆ ಸರಿಗೆ ಅಷ್ಟು ಇದು ಇರುತ್ತೆ. ಇದೆಲ್ಲ ಒಂದು ಎಲ್ಲರಿಗೂ ಮಾಡುವಂಥದ್ದು ಕೆಲಸ ಅಲ್ಲ, ಯಾಕಂದರೆ ಬಹಳ ಜಾಗರೂಕತೆಯಿಂದ ಬಹಳ ಅದನ್ನು ಗಮನದಲ್ಲಿಟ್ಟುಕೊಂಡು ಚೆನ್ನಾಗಿನ ವಸ್ತುಗಳನ್ನು ಉಪಯೋಗ ಮಾಡಿದರೆ ಮಾತ್ರ ಇದು ಚೆನ್ನಾಗಿ ಆಗುತ್ತೆ. ಇಲ್ಲದ್ರೆ ಏನೇನೋ ಮಾಡಿ ಹೋಗ್ತಾರೆ ಕೆಲವರೆಲ್ಲ, ಬಟ್ ಅದು ಶಾಶ್ವತ ಏನಲ್ಲ. ಇದು ತುಂಬ ವರ್ಷಗಳಿಂದ ಇದನ್ನು ಕೆಲಸ ಮಾಡ್ತಾ ಇದ್ದಾರೆ, ಹಾಗೆ ಒಂದು ಒಳ್ಳೆಯ ಅನುಭವಸ್ಥರು. ಅದು ಲಾಕನ್ನು ಈಗ ಇನ್ನು ಲಾಕ್ ಒಂದು ಕಟ್ಟ ಅದಕ್ಕೆ ಒಳ್ಳೆ ಲಾಕ್ ಆಗಿದೆ, ಇನ್ನು ಅದನ್ನು ತೆಗಿಬೇಕು. ನಾವು ತೆಗಿತಾ ಇದ್ದಾರೆ ನೋಡಿ, ಪುಳಿ ಚೈನನ್ನು ಚೈನನ್ನು ತೆಗಿಬೇಕೀಗ. ಲೂಸ್ ಮಾಡ್ತಾ ಹೋಗ್ತಾರೆ, ಆಗ ತುಂಬ ಲೋಡ್ ಬೀಳ್ತದೆ. ಬಹಳ ಜಾಗರೂಕತೆಯಿಂದ ಸ್ವಲ್ಪ ದೂರ ಎಲ್ಲ ನಿಂತು ಆರಾಮದಲ್ಲಿ ಅವರು ಮಾಡಬೇಕಾಗುತ್ತೆ, ಮಾಡ್ತಾರೆ ಅವರು. ಮೇಲಾಗಿ ಅವರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇದರಿಂದಾಗಿ ಅದನ್ನು ಬಹಳ ಹತ್ತಿರದಲ್ಲಿ ಇರ್ತಾರೆ ಅವರು. ನೋಡಿ, ಈಗ ಲಾಕ್ ತುಂಬ ಟೈಟ್ ಆಗ್ತಾ ಇದೆ ನೋಡಿ.
ಈ ರೀತಿ ಮಾಡ್ತಾ ಇದ್ದಾರೆ ನೋಡಿ. ಈಗ ಫುಲ್ ಪೂರ್ತಿ ಚೈನನ್ನು ತೆಗಿಬೇಕು, ಅವರು ತೆಗಿತಾ ಇದ್ದಾರೆ. ಲಾಕ್ ಅನ್ನು ತೆಗೆದ್ರು ನೋಡಿ, ಲೂಸ್ ಆಗಿ ಅಷ್ಟು ಟೈ ಇದಕ್ಕೆ ಪೂರ್ತಿಯಾಗಿ ಸರಿಗೆಗೆ ಈಗ ಇದು ಬಿತ್ತು, ಭಾರ ಬಿಗಿ ಬಿದ್ದಿದೆ ಪೂರ್ತಿ ತೆಂಗಿನ ಮರದ ಒಂದು ಕಡೆ ಹೋದಂಥದ್ದು. ಹಾ ತೆಗೆದ್ರು ನೋಡಿ, ಈಗ ಆಯ್ತು. ಈ ರೀತಿ ತೆಗೆದ್ರು ನೋಡಿ. ಈ ರೀತಿ ಅದನ್ನು ಲಾಕ್ ಮಾಡ್ತಾರೆ, ಪೂರ್ತಿಯಾಗಿ ಲಾಕ್ ಮಾಡಬೇಕು ನೋಡಿ. ಅದ್ರ ನಾನು ಹೇಳಿದ್ನಲ್ಲ, ಒಂದು ಉಪಕರಣ ಉಂಟು, ಅದನ್ನು ಮರೆತು ಬಂದರಿಂದಾಗಿ ಯಾವತ್ತು ಅವರಿಗೆ ಅದನ್ನು ಮಾಡಲೇಬೇಕಿತ್ತು. ಸ್ವಲ್ಪ ದೂರ ಇತ್ತು ಅವರ ಮಾಡೋ ಕೆಲಸ ಮಾಡೋ ಜಾಗ, ಅದನ್ನು ಲಾಕ್ ಮಾಡಲೇಬೇಕಾಗಿ. ಯಾವ್ದಾದ್ರೂ ಒಂದು ಕಟಿಂಗ್ ಫ್ಲೈಯರ್ ಕೈಯಲ್ಲಿ ಇರುತ್ತೆ. ಪೂರ್ತಿಯಾಗಿ ಅದು ಚೆನ್ನಾಗಿ ಲಾಕ್, ಒಮ್ಮೆ ಅದು ಆ ರೀತಿ ತಿರುಗಿಸಿದಾಗ ಅದು ಲಾಕ್ ಬಿದ್ದೇ ಬೀಳುತ್ತೆ ನೋಡಿ. ಈಗ ಲಾಕ್ ಆಯಿತು. ಇನ್ನೂ ಕೂಡ ಅದನ್ನು ಪೂರ್ತಿಯಾಗಿ ಲಾಕ್ ಮಾಡ್ತಾರೆ, ಯಾಕಂದರೆ ಅಷ್ಟು ಭಾರ ಇರುತ್ತೆ ಅಲ್ವಾ ಅದಕ್ಕೆ. ಏನು ಹೇಳ್ತೇವೆ ನಾವು, ಒಂದು ನ್ಯಾಕ್ನಲ್ಲಿ ಕೆಲಸ ಮಾಡೋದು ಅಂತ, ಇದೆಲ್ಲ ಒಂದು ಅನುಭವದ ಕೆಲಸಗಳು, ಅಷ್ಟು ಸುಲಭವಾಗಿ ಯಾರಿಗೂ ಬರಲ್ಲ. ಮಾಡುವವರು ಇದ್ದಾರೆ, ಇಲ್ಲ ಅಂತಲ್ಲ, ಆದರೆ ಮಾಡುವ ಕ್ವಾಲಿಟಿ ಎಷ್ಟಿದೆ ಅಂತ ನೋಡಬೇಕಾಗತ್ತೆ ನಾವು. ಚೆನ್ನಾಗಿ ನಿಲ್ಲಬೇಕಲ್ಲ, ನಮಗೆ ಹಣ ಕೊಟ್ಟರೆ ಸಾಲದು, ಅದನ್ನು ಚೆನ್ನಾಗಿ ನಿಲ್ಲಬೇಕು. ಅದಕ್ಕೆ ಬೇಕಾಗಿ ನಾವು ಆಯ್ಕೆ ಮಾಡುವಲ್ಲಿ ಇರುತ್ತೆ ನೋಡಿ. ಈ ರೀತಿ ಲಾಕ್ ಆಯಿತು. ಇಷ್ಟೇ ಇರುವಂಥದ್ದು. ನಾವು ಈ ರೀತಿಯ ಏನಾದರೂ
ನಿಮಗೇನಾದರೂ ರಿಕ್ವೈರ್ಮೆಂಟ್ ಇದ್ದರೆ ಇದನ್ನು ನಂಬರ್ ಹಾಕಿ ಕಾಲ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್.